ಆಗಸ್ಟ್ ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಇಪಿಎಸ್ ಪಿಂಚಣಿದಾರರ ತೊಂಬತ್ತೊಂದನೇ ಮಾಸಿಕ ಸಭೆ ಲಾಲ್ ಬಾಗ್ ಆವರಣದಲ್ಲಿ ಯಶಸ್ವಿಯಾಗಿ ಜರುಗಿತು. ಎಲ್ಲಾ ನಿವೃತ್ತರನ್ನು ಸಂಘದ ಖಜಾಂಚಿ ಡೋಲಪ್ಪನವರು ಸ್ವಾಗತಿಸಿ, ಜುಲೈ ಇಪ್ಪತ್ತೆಂಟರಂದು ನಗರದ ಇಪಿಎಫ್ಒ ಕಚೇರಿ ಆವರಣದಲ್ಲಿ ಜರುಗಿದ ಪ್ರತಿಭಟನೆ ಅತ್ಯಂತ ಮಹತ್ವದ್ದಾಗಿದ್ದು, ಭಾಗಿಯಾಗಿದ್ದ ಎಲ್ಲಾ ನಿವೃತ್ತರನ್ನು ಸಭೆಯಲ್ಲಿ ಅಭಿನಂದಿಸಿದರು. ಇಪಿಎಸ್ ನಿವೃತ್ತರು ದಶಕದಿಂದ ತಮ್ಮ ಹಕ್ಕಿಗಾಗಿ ಹೋರಾಟ ನಡೆಸುತ್ತಿದ್ದರೂ ಸಹ ಕೇಂದ್ರ ಸರ್ಕಾರ ಕಿವಿಗೊಡದೆ ಇರುವುದು ಅತ್ಯಂತ ಶೋಚನೀಯ ಎಂದು ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡ ಸಭೆಯಲ್ಲಿ ಪ್ರಸ್ತಾಪಿಸಿ, ಪಾರ್ಲಿಮೆಂಟ್ನ ಈ ಮುಂಗಾರು ಅಧಿವೇಶನದಲ್ಲಿ ನಮ್ಮ ರಾಜ್ಯದ ಸಂಸದರು ಧ್ವನಿ ಎತ್ತಲೇಬೇಕು ಹಾಗೂ ನಮ್ಮ ಎಲ್ಲಾ ಬೇಡಿಕೆಗಳು ಈಡೇರಲೇಬೇಕು ಎಂದು ಸಭೆಯಲ್ಲಿ ಪ್ರಸ್ತಾಪಿಸಿ, ಏನೇ ಆಗಲಿ ನವದೆಹಲಿಯ ಜಂತರ್ ಮಂತರ್ನಲ್ಲಿ ಕಮಾಂಡರ್ ಶ್ರೀ ಅಶೋಕ್ ರಾವುತ್ ರವರ ನೇತೃತ್ವದಲ್ಲಿ ನಡೆಯುತ್ತಿರುವ ಈ ಹೋರಾಟದಲ್ಲಿ ಈ ಅಧಿವೇಶನ ಮುಗಿಯುವಷ್ಟರಲ್ಲಿ ಇಪಿಎಸ್ ನಿವೃತ್ತರ ಪರ ನಿರ್ಣಯ ಹೊರಬೀಳಲಿದೆ ಎಂಬ ಆಶಯ ವ್ಯಕ್ತಪಡಿಸಿದರು. ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಟ್ರಸ್ಟ್ನ ಖಜಾಂಚಿ ರಮೇಶ್ ರವರು ಮಾತನಾಡಿ, ನಮ್ಮ ಹೋರಾಟ ಇಷ್ಟಕ್ಕೆ ಮುಗಿಯುವುದಿಲ್ಲ. ಕಮಾಂಡರ್ ಶ್ರೀ ಅಶೋಕ್ ರಾಹುತ್ ರವರು ಪ್ರತಿಪಾದಿಸುತ್ತಿರುವ ಕನಿಷ್ಠ ಹೆಚ್ಚುವರಿ ಪಿಂಚಣಿ ಏಳು ಸಾವಿರದ ಐನೂರು, ಸಂಕಲನ ಭತ್ಯೆ ಹಾಗೂ ವೈದ್ಯಕೀಯ ಸೌಲಭ್ಯ ನೀಡುವವರೆಗೂ ಮುಂದುವರೆಯಲಿದೆ ಎಂದು ಸಭೆಯಲ್ಲಿ ಪ್ರಸ್ತಾಪಿಸಿದರು. ಇಂದಿನ ಸಭೆಯಲ್ಲಿ ಎಲ್ಲಾ ಸದಸ್ಯರು ನಿರ್ಣಯಿಸಿದಂತೆ ಪಾರ್ಲಿಮೆಂಟ್ ಮುಂಗಾರು ಅಧಿವೇಶನ ಇದೇ ಆಗಸ್ಟ್ ಇಪ್ಪತ್ತೊಂದಕ್ಕೆ ಮುಗಿಯಲಿದ್ದು, ಅಷ್ಟರೊಳಗಾಗಿ ನಮ್ಮ ಈ ಮೇಲ್ಕಂಡ ಎಲ್ಲಾ ಬೇಡಿಕೆಗಳನ್ನು ಕೇಂದ್ರ ಸರ್ಕಾರವು ಈಡೇರಿಸದೇ ಹೋದಲ್ಲಿ ಬರುವ ಸೆಪ್ಟೆಂಬರ್ ತಿಂಗಳಿನಲ್ಲಿ ಫ್ರೀಡಂ ಪಾರ್ಕ್ ಮೈದಾನದಲ್ಲಿ ಇಪಿಎಸ್ ನಿವೃತ್ತರ ಬೃಹತ್ ಪ್ರತಿಭಟನಾ ಸಭೆಯನ್ನು ನಡೆಸಲು ತೀರ್ಮಾನಿಸಲಾಯಿತು. ಕೇಂದ್ರ ಸರ್ಕಾರವು ಕೂಡಲೇ ಎಚ್ಚೆತ್ತುಕೊಂಡು ಇಪಿಎಸ್ ನಿವೃತ್ತರ ಎಲ್ಲಾ ಮೂಲಭೂತ ಬೇಡಿಕೆಗಳನ್ನು ಈಡೇರಿಸಲು ಕ್ರಮ ವಹಿಸುತ್ತದೆ ಎಂಬ ಭರವಸೆ ವ್ಯಕ್ತಪಡಿಸುತ್ತಾ ಸಭೆಯಲ್ಲಿ ನಿರ್ಣಯಿಸಲಾಯಿತು. ಸಂಘದ ಪದಾಧಿಕಾರಿಗಳಾದ ಮನೋಹರ್ ಹಾಗೂ ಕೃಷ್ಣಮೂರ್ತಿ ಸಭೆಯ ನಿರ್ವಹಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಸಭೆಯ ನಿರ್ಣಯಗಳ ಬಗ್ಗೆ ಸದಸ್ಯರು ತಮ್ಮ ಹರ್ಷ ವ್ಯಕ್ತಪಡಿಸಿರುತ್ತಾರೆ.
ಎಲ್ಲರಿಗೂ ನಮ್ಮ ಸಂಘ ಆಭಾರಿಯಾಗಿರುತ್ತದೆ. ಹಾಗೂ ದಿನಾಂಕ ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಹಾಗೂ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ದೆಹಲಿಯಲ್ಲಿ ನಡೆಯುತ್ತಿರುವ ಬೃಹತ್ ಪ್ರತಿಭಟನೆ ಮತ್ತು ಸಮಾವೇಶಕ್ಕೆ ಪ್ರಯಾಣವನ್ನು ಈಗಾಗಲೇ ಮಾಡಿರುವ ನಮ್ಮ ಸಂಘದ ಸದಸ್ಯರುಗಳಿಗೆ ಮತ್ತು ಎನ್ಎಸಿ ಸದಸ್ಯರುಗಳಿಗೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳಿಗೆ ನಮ್ಮ ಸಂಘದ ಪರವಾಗಿ, ಕಾರ್ಯಕಾರಿ ಸಮಿತಿಯ ಪರವಾಗಿ ಶುಭಾಶಯಗಳನ್ನು ಕೋರುತ್ತೇನೆ. ಹಾಗೂ ಈ ದಿನದ ಸಭೆಗೆ ಬಂದಿರುವ ನಮ್ಮ E P S ninety five K S R T C B M T C ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರಿಗೆ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಚಿಕ್ಕಬಳ್ಳಾ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಖಜಾಂಚಿಯವರಾದ ಶ್ರೀ ರಮೇಶ್ ರವರು ಬಂದಿದ್ದಾರೆ. ಅವರಿಗೂ ಸಹ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ ಸಂಘದ ಸಹ ಸದಸ್ಯರಾದ ಶ್ರೀ ಕೃಷ್ಣಮೂರ್ತಿರವರು ಬಂದಿದ್ದಾರೆ. ಹಾಗೂ ಜಂಟಿ ಕಾರ್ಯದರ್ಶಿಗಳಾದ ಮನೋಹರ್ ಅವರು ಬಂದಿದ್ದಾರೆ. ಅವರಿಗೂ ಸಹ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಈ ದಿನದ ಮಾಸಿಕ ಸಭೆಗೆ ಆಗಮಿಸಿರುವ ಎನ್ಇಸಿಯ ಸದಸ್ಯರು ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಂದ ಬಂದಿರುವ ಎಲ್ಲಾ ಸದಸ್ಯರುಗಳು ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಈಗ ಸಭೆಯನ್ನುದ್ದೇಶಿಸಿ ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರು ಎರಡು ಮಾತಾಡಬೇಕು ಅಂತ ಹೇಳಿ ವಿನಂತಿ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ತೊಂಬತ್ತೊಂದನೇ ಮಾಸಿಕ ಸಭೆನ ಲಾಲ್ಬಾಗ್ ಆವರಣದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲ ಇಪಿಎಸ್ ನಿವೃತ್ತರೇ, ವಿವಿಧ ಕಂಪನಿಗಳಿಂದ ಮತ್ತು ಕಾರ್ಖಾನೆಗಳಿಂದ ಬಂದಿರತಕ್ಕಂಥ ಎಲ್ಲ ಇಪಿಎಸ್ ನಿವೃತ್ತರೇ, ತಮ್ಮೆಲ್ಲರಿಗೂ ಸ್ವಾಗತ ಬಯಸ್ತಾ ನನ್ನ ಎರಡು ಮಾತುಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ಸಂಘದ ಖಜಾಂಚಿಯವರಾದ ಶ್ರೀ ಧೂಳಪ್ಪನವರೇ, ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ಟ್ರಸ್ಟ್ನ ಖಜಾಂಚಿಯವರಾದ ಶ್ರೀ ರಮೇಶ್ ರವರೇ, ಶ್ರೀ ಮನೋಹರ್ ಅವರೇ, ಶ್ರೀ ಕೃಷ್ಣಮೂರ್ತಿ ಅವರೇ ಹಾಗೂ ಹಲವಾರು ಸಂಘಟನೆಗಳ ಮುಖ್ಯಸ್ಥರೇ, ನಾನು ಇವತ್ತು ಮುಖ್ಯವಾಗಿ ತಿಳಿಸ್ತಕ್ಕಂಥ ಅಂಶಗಳು ಏನು ಅಂತ ಅಂದ್ರೆ, ನಮ್ಮ ಹೋರಾಟ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಅದರ ಸ್ಥಿತಿಗತಿಗಳು, ಅದರ ಬೆಳವಣಿಗೆ, ವಸ್ತುಸ್ಥಿತಿ ಬಗ್ಗೆ ಇವತ್ತು ಮಾತನಾಡ್ತೇನೆ ಸ್ನೇಹಿತರೆ. ಮೊನ್ನೆ ಪಿಎಂ ಕಚೇರಿನಲ್ಲಿ ನಾವು ನಡೆಸಿರ್ತಕ್ಕಂಥ ಒಂದು ಪ್ರತಿಭಟನಾ ಕಾರ್ಯಕ್ರಮ ಎಲ್ಲ ಮಾಧ್ಯಮಗಳಲ್ಲಿ ಬಂದಿದೆ. ತಾವು ಕೂಡ ನೋಡಿದ್ದೀರಾ. ನಮ್ಮ ಮನವಿ ಪತ್ರ ಕೊಟ್ಟಿರೋದು, ನಮ್ಮ ಘೋಷಣೆ ಕೂಗಿರೋದು, ನಾವು ನಡೆಸಿರ್ತಕ್ಕಂಥ ಎಲ್ಲ ಅಂಶಗಳು ಕೂಡ ಮಾಧ್ಯಮಗಳಲ್ಲಿ ಪ್ರಕಟಣೆಗೊಂಡು ಪ್ರಜಾವಾಣಿ ಪೇಪರ್ನಲ್ಲೂ ಸಹ ಬಂತು. ಪ್ರಜಾವಾಣಿ ಪೇಪರ್ನಲ್ಲಿ ಒಂದು ವಿಷಯ ಬಂತು ಅಂತಾದ್ರೆ ನಾಡಿನಾದ್ಯಂತ, ದೇಶಾದ್ಯಂತ ಎಲ್ಲರೂ ಕೂಡ ನೋಡ್ತಾರೆ. ಆ ಒಂದು ಪ್ರತಿಭಟನಾ ಸಭೆ ದೆಹಲಿ ಮುಟ್ಟಿದೆ. ಈ ಒಂದು ಪಾರ್ಲಿಮೆಂಟ್ ಅಧಿವೇಶನ ಏನ್ ನಡೀತಾ ಇದೆ ಇವಾಗ, ಅಧಿವೇಶನದಲ್ಲಿ ಭಾಗವಹಿಸ್ತಕ್ಕಂಥ ಕರ್ನಾಟಕದ ಎಲ್ಲ ಸಂಸದರಿಗೂ ಕೂಡ ನಮ್ಮ ಪ್ರತಿಭಟನಾ ಕೂಗು ಕೇಳಿಸಿದೆ. ನಾನು ಕೂಡ ಹಲವಾರು ಸಂಸದರಿಗೆ ಆ ಒಂದು ವಿಡಿಯೋನ ನಾವು ಕಳಿಸ್ಕೊಟ್ಟಿದ್ದೇವೆ, ಅದು ಅವರ ಗಮನದಲ್ಲಿದೆ. ಸ್ನೇಹಿತರೆ, ಈ ಒಂದು ಪಾರ್ಲಿಮೆಂಟ್ ಅಧಿವೇಶನ ಇದೇ ತಿಂಗಳು ಇಪ್ಪತ್ತೊಂದರವರೆಗೂ ನಡೆಯುತ್ತೆ. ಈ ಇಪ್ಪತ್ತೊಂದನೇ ತಾರೀಕಿನೊಳಗೆ ನಮ್ಮ ಒಂದು ಏನು ಬೇಡಿಕೆಗಳಿದೆ, ಏಳು ಸಾವಿರದ ಐನೂರು ಡಿಎ ಮತ್ತೆ ಮೆಡಿಕಲ್ ಅಲಯನ್ಸ್, ಇದನ್ನ ಅವರು ಕೊಡ್ಲಿಲ್ಲ ಅಂತ ಅಂದ್ರೆ ನಾವು ಉಗ್ರ ಪ್ರತಿಭಟನೆ ಮಾಡಲಿಕ್ಕೆ ಈಗಾಗಲೇ ನಿರ್ಧಾರ ಮಾಡಿದ್ದೇವೆ. ಈ ಒಂದು ಉಗ್ರ ಪ್ರತಿಭಟನೆಯನ್ನ ಫ್ರೀಡಂ ಪಾರ್ಕ್ನಲ್ಲೇ ಮಾಡ್ತೇವೆ. ಮೊನ್ನೆ.
ಎಲ್ರಿಗೂ ನಮಸ್ಕಾರ. ನಾವು ಚಿಕ್ಕಬಳ್ಳಾಪುರದ ಟ್ರಸ್ಟಿಂದ ಬಂದಿದ್ದೀವಿ. ನಮಗೆ E P S ninety five ಅಂದರೆ ಏನು ಅಂತ ತಿಳುವಳಿಕೆ ಕೊಟ್ಟಿರೋದು ನಮ್ಮ E P S ninety five ಪಿತಾಮಹ ಆದ ಶ್ರೀಯುತ ನಂಜುಂಡೇಗೌಡರಿಗೆ ಇಲ್ಲಿ ಒಂಬತ್ತನೇ ಸಭೆಗೆ ನಾನು ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಇಲ್ಲಿ ಜನಸಂಖ್ಯೆ ಕಮ್ಮಿ ಇದೆ ಅನ್ನೋ ಒಂದು ಭರವಸೆ ನೀವು ನಿಮ್ಮ ಒಂದು ರೀತಿಯಲ್ಲಿ ನಿಮ್ಗೆ ಏನೋ ಒಂದು ರೀತಿಯಲ್ಲಿ ಅನುಮಾನ ಆಗ್ತಾ ಇದೆ. ದಯವಿಟ್ಟು ಅದ್ರ ಬಗ್ಗೆ ಯಾರು ಯೋಚನೆ ಮಾಡಕ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಭರವಸೆ ಅನ್ನೋದು ಬೆಳಕು. ಆ ಬೆಳಕಿನ ಕಿರಣ ನಮಗೆ ನಾಲ್ಕು ಐದನೇ ತಾರೀಕು ನಾವು ಸ್ವಲ್ಪ ಒಂದು ಬೆಳಕಿನ ಕಿಂಡಿ ಕಾಣಿಸ್ಬೋದು ಅನ್ನೋ ಒಂದು ಆಸೆಯಿಂದ ನಾವೆಲ್ಲ ಇದ್ದೀವಿ. ನಮ್ಮ ನಮ್ಮೆಲ್ಲರ ಪ್ರತಿನಿಧಿಯಾಗಿ ಜನ ಅಲ್ಲಿ ಹೋಗಿ ಹೋರಾಟ ಮಾಡೋಕ್ಕೆ ಹೋಗಿದ್ದಾರೆ. ಬಹಳ ಜನಸಂಖ್ಯೆ ಸುಮಾರು ಎರಡು ಲಕ್ಷ ಮೇಲೆ ಸೇರುವಂತ ಪ್ರಸಂಗ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆದ್ರಿಂದ ಅವರು ಹೋರಾಟದಲ್ಲಿ ಜಯಗಳಿಸಿ ಬರ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಆಸೆ ಆಕಾಂಕ್ಷೆಯಿಂದ ಹೋಗಿದ್ದಾರೆ. ಎಲ್ಲರೂ ನಾವು ಗ್ಯಾರಂಟಿ ಇಟ್ಕೊಂಡಿದ್ದೀವಿ. ಒಂದು ರೀತಿಯಲ್ಲಿ ನಮಗೆಲ್ಲರೂ ನಿರೀಕ್ಷೆ ಇದೆ ಅವರು ಜಯಗಳಿಸಿ ಬರ್ತಾರೆ ಅಂತ. ನಿಮ್ಮೆಲ್ಲರ ಪ್ರಾರ್ಥನೆ ಇದೆ, ಪ್ರತಿಯೊಬ್ಬರ ಪ್ರಾರ್ಥನೆ ಇದೆ. ಆ ಪ್ರಾರ್ಥನೆ ಜಯಗಳಿಸ್ತೈತೆ ಅಂತ ನಾವು ಆ ದೇವರಲ್ಲೆಲ್ಲ ಕೇಳ್ಕೊಂತ ಇರ್ತೀವಿ.